ಯತೀಂದ್ರ ಸಿದ್ದರಾಮಯ್ಯನವರು ವರ್ಗಾವಣೆ ದಂಧೆ ನಡೆಸ್ತಾ ಇದ್ದಾರೆ ಅನ್ನುವಂಥ
ಕಮಿಷನ್ ಸಚಿವರಾಗಿದ್ದಾರೆ.
ಈಗ ವರ್ಗ ವರ್ಗ ಅದಾವ, ಈಗ ವರ್ಗ ವರ್ಗ ಅದಾವ
ಏ ತಡ್ರಿ, ಅವ್ರ ಆರೋಪ.
ಹಿಂದೆ ವರ್ಗಾವಣೆ ಆಗಿದಾವಲ್ಲ ಸರ್, ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದ್ 2-3 ದಿನದಿಂದ ಸಾಕಷ್ಟು ವರ್ಗಾವಣೆ ಆಗಿದಾವೆ
ಅಲ್ಲ ಅಲ್ರಿ. ಈಗ ಒಂದು ಎರಡು ಯಾವ ಆಡಳಿತಾತ್ಮಕ ಕಾರಣಗಳಿಂದ ನಡೆದಿರ್ಬೋದು, ಆದರೆ ವರ್ಗ ವರ್ಗ ಈಗಿಲ್ಲ. ಆದ್ದರಿಂದ ಈ ರೀತಿ ಸಂಬಂಧ ಇಲ್ಲದ ಸಂಬಂಧ ಕಲ್ಪಿಸಿ ಆ ರೀತಿ ಟೀಕೆ ಮಾಡೋದೇನಿದೆ ಸರ್ವತಾ ಸರಿಯಲ್ಲ. ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹಸ್ತಕ್ಷೇಪ ಅನ್ರಿ ಅಥವಾ ಆ ವರ್ಗ ವರ್ಗಿಯಲ್ಲಿ ಅವರು ಪಾಲ್ಗೊಳ್ಳೋದಾಗಲಿ ಮಾಡೋದಿಲ್ಲ ಅನ್ನೋದು ನಮಗಂತೂ ಸ್ಪಷ್ಟ ಆಗಿದೆ. ಆಮೇಲೆ ಇನ್ನೊಂದು ಮಾತು ಹೇಳಬೇಕು ನಾನು. ಇವತ್ತು ನಾನು ಬಂದಾಗ ರಟ್ಟಿಹಳ್ಳಿಯಲ್ಲಿ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಬನ್ನಿಕೋಡವರು ಹಾಗೂ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ UB Banakar ಅವರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಾರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರು ತೊಗರ್ಸಿಯವರು, ಅವರೆಲ್ಲರೂ ಅವ್ರದ್ದು ಒಕ್ಕೊರಲಿನ ಒಂದು ಮಾತೇನಿತ್ತು ಅಂದರೆ, ರಟ್ಟಿಹಳ್ಳಿ ಕೋರ್ಟನ್ನು ಫುಲ್ ಟೈಮ್ ಕೋರ್ಟ್ ಮಾಡಿ ಪೂರ್ಣ ಅವಧಿಯ ಕೋರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅವರು ಅಷ್ಟೇ ಹೇಳಿಲ್ಲ, ನನ್ನ ಹತ್ರ ಕಡತ ಬಂದಿದೆ ಅಂತ ಹೇಳಿದ್ದಾರೆ. ನನ್ನ ಹತ್ರ ಕಡತ ಬಂದಿದ್ದರೆ ನಾನು 2-3 ದಿವಸದ ಒಳಗಾಗಿ ಅದು ಫುಲ್ ಟೈಮ್ ಕೋರ್ಟ್ ಆಗೋದಕ್ಕಾಗಿ ಏನು ಕ್ರಮ ತಗೋಬೇಕು, ಸಕಾರಾತ್ಮಕ ಕ್ರಮ ತಗೋತೀನಿ. ಇಲ್ಲಿ ಫುಲ್ ಟೈಮ್ ಕೋರ್ಟ್ ಆಗೋದಕ್ಕೆ ಎಲ್ಲ ರೀತಿ ಹೆಜ್ಜೆ ಸರ್ಕಾರ ಇಡ್ತದೆ.
ಸರ್. ಈಗ ಗ್ರಾಮ ಪಂಚಾಯತಿ ಚುನಾವಣೆಗಳ ಅವಧಿ ಕೂಡ ಈಗ ಗ್ರಾಮ ಪಂಚಾಯತಿ ಅಧಿಕಾರ.